ಹೌದ್ರಿ, ನಾನು Congress ಪಕ್ಷದಿಂದ ಟಿಕೆಟ್ ಆಕಾಂಕ್ಷಿ ಇದ್ದೀನಿ. ಇದೊಂದ್ಸರಿ ಜನರ ಆಶೀರ್ವಾದ ಮಾಡ್ಲಿ, ನನ್ಗೆ ಅವಕಾಶ ಕೊಡ್ಲಿ, ಇದೊಂದ್ಸರಿ ನನ್ನ ಕೆಲಸ ನೋಡ್ಲಿ ಅಂತಂದು ನಮ್ಮ ತಂದೆ ಹಾದಿಯಲ್ಲಿ ನಾವು ನಡ್ಕೊಂಡು ಹೋಗ್ತೀವಿ. ಅವಾಗ ದೇವ್ರ ಬುದ್ಧಿ ಏನಾಗ್ತಾನ ನೋಡೋಣ್ರಿ ಮುಂದೆ. ಅಲ್ಲ, ನಮ್ಮ ತಂದೆಯವರು ಮಾಡ್ಕೊಂಡ್ ಹೋಗಿದ್ರಿ ಇಷ್ಟು ವರ್ಷ, ಅವ್ರು ಮಾಡ್ಕೊಂಡ್ ಹೋಗಿದ್ದ ಅವ್ರ ಹಾದಿಯಲ್ಲಿ ನಾವು ನಡಿಬೇಕು, ಜನಸೇವೆ ಮಾಡ್ಬೇಕು ಅನ್ಕೊಂಡು ನಾವು ನಿಲ್ಬೇಕಂತಂದು ಬಂದಿದ್ದು.
ನಮಸ್ಕಾರ, ನಾನು ಒಡೆಯಪ್ಪ ಸರೂರ್, ಉದಯಲೋಕ ಸಂಪಾದಕ. ಈಗ ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಸಾಕಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗುತ್ತಿರುವ ಮಾದೇವಿ ಮೇಟಿಯವರು, ಅವರ ಬಗ್ಗೆ ಸಾಕಷ್ಟು ಕಾರ್ಯಕರ್ತರು ಆಗಿರ್ಬೋದು, ರಾಜಕೀಯ ಹಿರಿಯ ನಾಯಕರಾಗಿರ್ಬೋದು, ಎಲ್ಲ ಒಂದು ಗೊಂದಲವನ್ನು ಕಂಡು ಬರ್ತದೆ. ಈ ಎಲ್ಲ ಗೊಂದಲ ಮತ್ತು ಕಾರ್ಯಕರ್ತರ ಅಭಿಪ್ರಾಯ ಕೇಳಲು ನಮ್ಮ ಜೊತೆ ಮಾದೇವಿ ಮೇಟಿಯವರಿದ್ದಾರೆ. ಬನ್ನಿ, ಅವರ ಜೊತೆ ಮಾತನಾಡೋಣ.
ನಮಸ್ಕಾರ.
ನಿಮ್ಮ ತಂದೆ ಎಚ್.ವೈ. ಮೇಟಿ ಅವರ ನಿಧನದ ನಂತರ ರಾಜಕೀಯಕ್ಕೆ ಸಕ್ರಿಯವಾಗಿ ಬರಬೇಕೆಂಬ ನಿರ್ಧಾರ ಹೇಗೆ ಬಂದಿತ್ತು? ಇದು ಭಾವನಾತ್ಮಕ ನಿರ್ಧಾರ ಅಥವಾ ಹೊಣೆಗಾರಿಕೆ ಭಾವನೆಯನ್ನು?
ಅಲ್ಲ, ನಮ್ಮ ತಂದೆಯವರು ಮಾಡ್ಕೊಂಡ್ ಹೋಗಿದ್ರಿ ಇಷ್ಟು ವರ್ಷ, ಅವ್ರು ಮಾಡ್ಕೊಂಡ್ ಹೋಗಿದ್ದ ಅವ್ರ ಹಾದಿಯಲ್ಲಿ ನಾವು ನಡಿಬೇಕು, ಜನಸೇವೆ ಮಾಡ್ಬೇಕು ಅನ್ಕೊಂಡು ನಾವು ನಿಲ್ಬೇಕಂತಂದು ಬಂದಿದ್ದು.
ಈಗ ನಾಲ್ಕು ಮಕ್ಕಳಲ್ಲಿ ನೀವು ನಾಲ್ಕನೇ ಪುತ್ರಿಯರಾಗಿದ್ದು, ಬಾಗಲಕೋಟೆ ಕ್ಷೇತ್ರದ ಜನರ ಸೇವೆಗೆ ನೀವು ಸೂಕ್ತ ಅಭ್ಯರ್ಥಿ ಎಂದು ಯಾಕೆ ಭಾವಿಸುತ್ತೀರಿ?
ಹೌದು, ಈಗ ಎರಡು ವರ್ಷದಿಂದ ನಮ್ಮ ಫಾದರ್ ಇಂದ ನಮ್ಮ ಬ್ರದರ್, ನಮ್ಮ ಸಿಸ್ಟರ್ ಎಲ್ಲ ಮಾಡಿದ್ರು. ಅವ್ರು ಇನ್ನೊಬ್ಬರ ಮ್ಯಾಗ ಅವಲಂಬನೆ ಆಗಿ ಜನರ ಬಾಯಲ್ಲಿ ಜನರೇ ಹೇಳ್ತಾರ ಅವ್ರಿಗೆ ಭಾಳ ಅನ್ಯಾಯ ಆಗೈತಿ ಅಂತಂದು. ಅದ್ರ ಸಂಬಂಧ ನಾನು ಆ ಥರ ಇಲ್ಲ, ನಾನು ಸ್ಟೇಟ್ ಫಾರ್ವರ್ಡ್ ನಾನೇ ನಡ್ಸ್ಕೊಂಡು ಹೋಗ್ತೀನಿ. ನನಗೂ ಒಂದ್ಸರಿ ಅವಕಾಶ ಮಾಡಿಕೊಡ್ಲಿ ಜನರು ಅಂತಂದು ನಾನು ನಿಲ್ಬೇಕು ಅನ್ಕೊಂಡು ನಾನು ಹೇಳಿದ್ದೆ.
Congress ಪಕ್ಷದಿಂದ ಟಿಕೆಟ್ಗಾಗಿ ನೀವು ಆಕಾಂಕ್ಷಿಯಾಗಿದ್ದರಿಂದ ಸಾಮಾಜಿಕ ಜಾಲತಾಣದಲ್ಲಿ ಹೇಳಲಾಗುತ್ತದೆ. ಅಧಿಕೃತ ನಿಮ್ಮ ಮನಸ್ಸಿನಲ್ಲಿ ಏನಿದೆ?
ಹೌದ್ರಿ, ನಾನು Congress ಪಕ್ಷದಿಂದ ಟಿಕೆಟ್ ಆಕಾಂಕ್ಷಿ ಇದ್ದೀನಿ. ಇದೊಂದ್ಸರಿ ಜನರು ಆಶೀರ್ವಾದ ಮಾಡ್ಲಿ, ನನ್ಗೆ ಅವಕಾಶ ಕೊಡ್ಲಿ, ಇದೊಂದ್ಸರಿ ನನ್ನ ಕೆಲಸ ನೋಡ್ಲಿ ಅಂತಂದು ನಮ್ಮ ತಂದೆ ಹಾದಿಯಲ್ಲಿ ನಾವು ನಡ್ಕೊಂಡು ಹೋಗ್ತೀವಿ ಅಂತಂದು ಜನಸೇವೆ ಮಾಡ್ತೀವಿ, ಕೊಡ್ರಿ ಅವಕಾಶ ಅಂತ ಹೇಳ್ತೇನೆ.
ಬಾಗಲಕೋಟೆ ಮತಕ್ಷೇತ್ರದ ಪ್ರಮುಖ ಸಮಸ್ಯೆಗಳು ಯಾವುವು ಎಂದು ನೀವು ಗುರುತಿಸಿದ್ದೀರಿ? ಆಯ್ಕೆಯಾದರೆ ಮೊದಲಿಗೆ ಯಾವ ಕೆಲಸ ಕೈಗೊಳ್ಳುತ್ತೀರಿ?
ಮುಳುಗಡೆದ ಸಮಸ್ಯೆ ಅಲ್ರಿ ಇಲ್ಲಿ ಬಾಗಲಕೋಟೆಯಲ್ಲಿ ಮುಳುಗಡೆ ಸಂತ್ರಸ್ತರು ಪಾಪ ಎಲ್ಲೆಲ್ಲ ಜೋಪಡಿ ಹಾಕೊಂಡು ಇದು ಇರ್ತಾರ. ಆ ತಂದೆಯವರು ಸಾಕಷ್ಟು ಯೋಜನೆಗಳನ್ನ ಹಾಕೊಂಡಿದ್ರು ಮಾಡ್ಬೇಕಂತ ಹೇಳಿ, ಅದನ್ನ ನಾನ್ ಮುಂದುವರ್ಸ್ಕೊಂಡು ಹೋಗ್ತೀನಿ. ಮೆಡಿಕಲ್ ಕಾಲೇಜ್ ಸ್ಯಾಂಕ್ಷನ್ ಆಗೈತಿ, ಅದ್ರದ್ದು ಪ್ರಕ್ರಿಯೆ ಮುಂದುವರಿಸ್ತೀವಿ. ಮತ್ತ ಮುಳುಗಡೆದ್ದು ಎಲ್ಲ ನಾವು ಮಾಡ್ಕೊಂಡು ಹೋಗ್ತೀವಿ.
ರಾಜಕೀಯಕ್ಕೆ ಹೊಸ ಮುಖವಾಗಿ ಬರುತ್ತಿರುವ ಮಹಿಳೆಯಾಗಿ ನಿಮಗೆ ಎದುರಾಗುವ ಸವಾಲುಗಳು ಯಾವುವು? ಅದನ್ನು ಹೇಗೆ ಎದುರಿಸಲು ಸಿದ್ಧರಾಗಿದ್ದೀರಿ?
ಅಲ್ಲ, ಏನೇ ಬಂದ್ರು ಮಹಿಳೆಯರಿಗೆ ಅಂತಂದ್ ಇದಾಗಿ ಇದು ಮಾಡ್ತಾರ ಅಂದ ಹೊತ್ನ್ಯಾಗ ನಾವು ಮಹಿಳೆಯರಿಗೆ ಆದ್ಯತೆ ಕೊಟ್ಟು, ಮಹಿಳೆಯರು ಈಗ ನಮ್ದು ಅಲ್ಲಿ ಸಾಕಷ್ಟು ಜನ ಹೆಣ್ಮಕ್ಳು ಅದಾರ. ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್, ಉಮಾಶ್ರೀ ಮೇಡಮ್ ಅವ್ರು ಹೆಂಗ್ ಫೇಸ್ ಮಾಡ್ತಾರ ಅವ್ರ ತರಾನ ನಾನು ಫೇಸ್ ಮಾಡ್ತೀನಿ, ಮಾಡ್ಕೊಂಡ್ ನಡ್ಕೊಂಡ್ ಹೋಗ್ತೀನಿ.
ಮತ್ತು ಮಹಿಳೆಯರಿಗಾಗಿ ನಿಮ್ಮ ವಿಶೇಷ ಯೋಜನೆಗಳೇನಾದರೂ ಇದೆಯಾ?
ಯೋಜನೆಗಳು ಈಗಾಗ್ಲೇ ನಮ್ ಸರ್ಕಾರದವರು ಕೊಟ್ಟಾರ. ಈಗ ಗ್ಯಾರಂಟಿ ಯೋಜನೆ ಅವರು ಸಾಕಷ್ಟು ಎಲ್ಲಾ ಮಹಿಳೆಯರಿಗೆ ಬಸ್ ಫ್ರೀ, ಗ್ಯಾರಂಟಿ ಯೋಜನೆ 2000 ರೂಪಾಯಿ ಎಲ್ಲಾ ಮಾಡ್ಯಾರ. ಇನ್ನು ಮತ್ತ ಹೊಸ ಯೋಜನೆ ಏನು ಮಾಡಾಕ್ ಬರತ್ರಿ.
ಪಕ್ಷದ ಒಳ ರಾಜಕೀಯ ಸ್ಪರ್ಧೆ ಮತ್ತು ಟಿಕೆಟ್ಗಾಗಿ ಇರುವ ಪೈಪೋಟಿಯನ್ನು ನೀವು ಹೇಗೆ ನೋಡುತ್ತೀರಿ? ಎಲ್ಲರನ್ನೂ ಒಂದಾಗಿ ತೆಗೆದುಕೊಂಡು ಹೋಗುವ ನಿಮ್ಮ ಯೋಜನೆ ಏನು?
ಎಲ್ಲಾರು ಒಂದಾಗೆ ತಗೊಂಡ ಹೋಗ್ಬೇಕಲ್ರಿ ಸರ್.
ಬಾಗಲಕೋಟೆ ಜನರಿಗೆ ಈಗ ನೀವು ನೇರವಾಗಿ ಹೇಳುವ ಬಯಸುವ ಸಂದೇಶವೇನು?
ಬಾಗಲಕೋಟೆ ಜನತೆಗೆ ವಿನಂತಿ ಮಾಡ್ಕೋತೀನಿ, ನನಗ ಇದೊಂದ್ಸರಿ ಅವಕಾಶ ಮಾಡಿಕೊಡ್ರಿ, ನಿಮ್ಮ ಮನೆ ಮಗಳು ಅಂತೇಳಿ ಇದೊಂದ್ಸರಿ ನಿಮ್ಮ ಸೇವೆ ಮಾಡಾಕ್ ನನ್ಗ ಅವಕಾಶ ಮಾಡಿಕೊಡ್ರಿ ಅಂತ ಕಳಕಳಿಯಿಂದ ನಾನ್ ಕೇಳ್ಕೊತೀನಿ.
ನಿಮ್ಮ ತಂದೆಯ ರಾಜಕೀಯ ಪರಂಪರೆಯನ್ನು ಕೆಲವರು ಸಹಾನುಭೂತಿ ರಾಜಕೀಯ ಎಂದು ಕರೆಯುತ್ತಿದ್ದಾರೆ. ನೀವು ಅದನ್ನು ಹೇಗೆ ನೋಡುತ್ತೀರಿ?
ಅವ್ರು ಭಾಳ ಸಹನ್ರಿ ಸರ್. ಅವ್ರ ಸಹನ ಬುದ್ಧಿ ಯಾರಿಗೂ ಬರೋದಿಲ್ಲ ಈಗಿನ ಕಾಲದಾಗ. ಎಂಥವ್ರೇ ಬರ್ಲಿ, ಸಣ್ಣ ಹುಡುಗರು ಮೊದಲು ಮಾಡಿ ಬರ್ಲಿ, ಬರ್ರಿ ಕುಂದುರ್ರಿ, ಉಣ್ರಿ, ತಿನ್ರಿ, ಏನ್ ಕಷ್ಟ ಐತಿ ಅಂತ ಅನ್ಕೊಂಡು ಎಷ್ಟೋ ಸಿಟ್ಟಂತೂ ಮಾಡ್ಕೋತಿದ್ದಿಲ್ಲ. ಸಿಟ್ಟು ಮಾಡ್ಕೊಂಡು ಭಾಳ ಸಹನ ಬುದ್ಧಿ ಅವ್ರ ಗುಣನ ನಾವು ಹಂಗೈತಿ, ನಮಗೂ ಗುಣ ಹಂಗ ಐತ್ರಿ.
ನಿಮ್ಮ ಕೆಲವರು ವೈಯಕ್ತಿಕ ಲಾಭಕ್ಕಾಗಿ ಎಂದು ಟೀಕೆಗಳು ನೀವು ಉತ್ತರಿಸುವ ಬಯಸುವಿರಾ?
ಇದನ್ನೇನ್ ನಾವು ವೈಯಕ್ತಿಕ ಅನ್ನಂಗಿಲ್ಲ, ಜನರ ಸೇವೆ ಮಾಡ್ಬೇಕು ಅಂತಂದ್ ಜನರ ಸೇವೆ ಮಾಡಾಕತ್ತೀವಿ ಅಷ್ಟೆ.
ಕೆಲವು ಪೋಸ್ಟ್ಗಳಲ್ಲಿ ಕುಟುಂಬ ರಾಜಕೀಯ ಎಂಬ ಟೀಕೆ ಮಾಡಲಾಗುತ್ತದೆ. ಜನರು ಇದನ್ನು ಕುಟುಂಬ ಅಧಿಕಾರ ವಿಸ್ತರಣೆ ನೋಡಬಾರದೆಂದರೆ ನೀವು ಏನು ಹೇಳ್ತೀರಿ?
ಇದು ಯಾವುದೇ ತರ ಕುಟುಂಬ ರಾಜಕೀಯ ಅಲ್ಲ ಅಂತೇಳಿ ಜನರಿಗೆ ಹೇಳಕ್ ಬಯಸ್ತೀನಿ.
ತಮ್ಮ ಕುಟುಂಬದಲ್ಲಿ ಏನಾದರೂ ಭಿನ್ನ ಅಭಿಪ್ರಾಯವನ್ನು ಕಂಡು ಏನೋ ಬರ್ತಾ ಇದೆಯಾ?
ಇಲ್ಲ, ಏನಿಲ್ರಿ, ಭಿನ್ನಮತ ಏನಿಲ್ಲ. ನಿನ್ನೆ ಲಗ್ನಕ್ಕೆ ಹೋಗಿ ಬಂದಿ ಹೊಸೂರು, ಇಲ್ಲಿ ಬಂದಿರ್ತಾರ, ಏನ್ ಭಿನ್ನಮತ ಇಲ್ಲ. ನಾವು ಒಟ್ಟಾಗಿ ಒಟ್ಟು 4 ಮಂದಿ ಕೂಡಿ ಒಟ್ಟಾಗಿ ಯಾರಿಗ್ ನಮ್ಮ ಮನೇಲಿ ಸಿಗುತ್ತೋ ಅವ್ರಿಗೆ ಮಾಡೋದು ಅಂತಂದ್ ನಾವ್ ಡಿಸೈಡ್ ಮಾಡ್ಕೊಂಡಿವಿ.
ತಮಗೆ ಬಿಟ್ಟು ತಮ್ಮ ಮನೆಯಲ್ಲಿ ಯಾರಿಗೆ ಕುಟುಂಬದವರಿಗೆ ಒಂದು ಟಿಕೆಟ್ ಕೊಟ್ಟರೆ ಅಥವಾ ಬೇರೆ ಕಾರ್ಯಕರ್ತರಿಗೆ ಟಿಕೆಟ್ ಕೊಟ್ಟರೆ ಮುಂದಿನ ನಡೆ ನಿಮ್ಮದು ಯಾವ ರೀತಿ ಇರುತ್ತೆ?
ಅದ ಮುಂದಿನ ದಿನಮಾನದಾಗ ಕಾದ್ ನೋಡೋಣ್ರಿ, ಒಟ್ಟೆ ಹೆಂಗಾಗುತ್ತ ನೋಡೋಣ.
ಒಂದು ವೇಳೆ ಏನಾದರೂ ತಾವು ಬಂಡಾಯ ಅಭ್ಯರ್ಥಿಯಾಗಿ ನಿಲ್ಲುವ
ನೋಡೋಣ, ಅವಾಗ ದೇವ್ರ ಬುದ್ಧಿ ಏನಾಗ್ತಾನ ನೋಡೋಣ್ರಿ ಮುಂದೆ.
ನಮ್ಮ ಜೊತೆ ಮಾತನಾಡಿದ ಮಾದೇವಿ ಮೇಟಿಯವರು ಅವರಿಗೆ ಧನ್ಯವಾದಗಳು ತಮಗೆ.